Spandana Techpro ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಮಕರ ಸಂಕ್ರಾಂತಿಯ ವಿಶೇಷ ಹಬ್ಬದ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಮಕರ ಸಂಕ್ರಾಂತಿ ಹಬ್ಬವು ಹಿಂದೂಗಳ ಹಬ್ಬವಾಗಿದೆ. ಮಕರ ಸಂಕ್ರಾಂತಿಯು ಪ್ರತಿ ವರ್ಷ ಜಾನ್ವರಿಯಲ್ಲಿ ನಾವು ಆಚರಿಸುತ್ತೇವೆ. ಈ ಹಬ್ಬದಲ್ಲಿ ಮಕರ ಸಂಕ್ರಾಂತಿಗೆ ಸೂರ್ಯನ ಪರಿವರ್ತನೆಯನ್ನು ಕಂಡುಬರುತ್ತದೆ. ಸೂರ್ಯನ ಪರಿವರ್ತನೆಯ ದಿನದಂದೇ ಮಕರ ಸಂಕ್ರಾಂತಿ ಬರುತ್ತದೆ. ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬವೆಂದು ತಿಳಿಸಲಾಗುತ್ತದೆ. ಈ ಹಬ್ಬದಂದು ಗಾಳಿಪಟವನ್ನು ಆಚರಿಸುವ ಮೂಲಕ, ಸಿಹಿ ತಿಂಡಿ ತಿನ್ನುವ ಮೂಲಕ ಆನಂದವನ್ನು ಪಡುತ್ತೇವೆ. ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರುಗಳಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ದಿನದಂದು ಜನರು ಅಂಗಳದಲ್ಲಿ ರಂಗೋಲಿಯನ್ನು, ಮನೆಯ ಒಳಗೂ ಹೊರಗೂ ಅಲಂಕಾರವನ್ನು ಮಾಡುತ್ತಾರೆ. ಮನೆಯ ಹೆಬ್ಬಾಗಿಲಿಗೆ ತೋರಣವನ್ನು ಕಟ್ಟುತ್ತಾರೆ. ಮುಂಜಾನೆ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡುತ್ತಾ ಸೂರ್ಯದೇವನಿಗೆ ನಮಸ್ಕರಿಸುತ್ತಾ ಹಬ್ಬವನ್ನು ಪ್ರಾರಂಭಿಸುತ್ತೇವೆ. ಈ ಹಬ್ಬದಂದು ಕೆಲವು ಕಡೆ ದಾನವನ್ನು ನೀಡುವ ಪದ್ಧತಿಯು ಹಲವು ಕಡೆ ಕಂಡುಬರುತ್ತದೆ. ಪ್ರತಿ ವರ್ಷವೂ ಮಕರ ಸಂಕ್ರಾಂತಿಯು ಜಾನವರಿ ತಿಂಗಳ ಹದಿನಾಲ್ಕು ಅಥವಾ ಹದಿನೈದರಂದು ಹಬ್ಬವನ್ನು ಆಚರಿಸುತ್ತೇವೆ. ಹೆಸರೇ ತಿಳಿಸುವಂತೆ ಇದು ಎರಡು ಪದಗಳಿಂದ ಕೂಡಿದೆ, ಮಕರ ಮತ್ತು ಸಂಕ್ರಾಂತಿ. ಅಂದೇ ಮಕರ ಸಂಕ್ರಾಂತಿ ಎಂದರ್ಥ. ಮಕರ ಸಂಕ್ರಾಂತಿಯು ಸುಗ್ಗಿಯ ಹಬ್ಬವಾಗಿದೆ. ಈ ಹಬ್ಬದಂದು ಹಲವು ಕಡೆ ಗೋವುಗಳನ್ನು ಶೃಂಗರಿಸಿ ಪೂಜಿಸುತ್ತಾರೆ. ಈ ಮಕರ ಸಂಕ್ರಾಂತಿಯಂದು ಎಳ್ಳು ಬೆಲ್ಲವನ್ನು ತಿನ್ನುತ್ತೇವೆ. ಎಳ್ಳಿನಲ್ಲಿ ಅಗಾಧವಾದ ಅಂಶಗಳಿದ್ದರೂ ಸಹ ಇದು ಪಿತ್ತಕಾರಕ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮತ್ತು ಬೆಲ್ಲವೂ ಸಹ ಪಿತ್ತಕಾರಕ, ಇದು ಸಹ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅಂದರೆ ಎಳ್ ಎಳ್ಳು ಒಂದನ್ನೇ ಹಾಗೆ ಸೇವಿಸಬಾರದು ಎಂದರ್ಥ. ಎಳ್ಳು ಮತ್ತು ಬೆಲ್ಲ ಎರಡೂ ಸಹ ಪಿತ್ತಕ ಪಿತ್ತಕಾರಕವಾದ್ದರಿಂದ ಇವೆರಡನ್ನು ಒಟ್ಟಿಗೆ ಸೇವಿಸಿದರೆ ಪಿತ್ತ ಶಮನಕಾರಿಯಾಗುತ್ತದೆ. ಆದ ಕಾರಣ ಇವೆರಡರ ಜೊತೆ, ಅಂದರೆ ಎಳ್ಳು ಮತ್ತು ಬೆಲ್ಲದ ಮಿಶ್ರಣ ಜೊತೆ ಕಡಲೆಕಾಯಿ ಬೀಜ, ಒಣಗಿಸಿದ ಕೊಬ್ಬರಿ, ಹುರುಗಡಲೆ ಯನ್ನು ಸೇರಿಸಿ ಒಬ್ಬರಿಗೊಬ್ಬರು ಎಳ್ಳು ಬೆಲ್ಲವನ್ನು ನೀಡುತ್ತಾ ಸಂತೋಷದ ಮಾತುಗಳನ್ನು ಹಾಡುತ್ತಾ ಸೇವಿಸುತ್ತೇವೆ.
ಈ ಈ ದಿನದಂದು ಮುತ್ತೈದೆಯರಿಗೆ ವೀಳ್ಯದೆಲೆ, ಬಾಳೆಹಣ್ಣು, ಬ್ಲೌಸ್ ಪೀಸ್ಗಳು ಮತ್ತು ಕಬ್ಬಿನ ಜಲ್ಲೆ, ಇದರ ಜೊತೆಗೆ ಎಳ್ಳು ಬೆಲ್ಲವನ್ನು ನೀಡುತ್ತಾ ಖುಷಿ ಖುಷಿಯಾಗಿ ಮಾತನಾಡುತ್ತಾ ತಾಂಬೂಲ ಸಹಿತ ಅವರಿಗೆ ಕೊಡುತ್ತೇವೆ. ಇದು ಭಾರತದಲ್ಲಿ ಕಂಡು ಬರುವಂತಹ ಪದ್ಧತಿ. ಭಾರತದ ಪ್ರಮುಖ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿಯು ಪ್ರಸಿದ್ಧವಾದ ಹಬ್ಬಗಳಲ್ಲಿ ಒಂದಾಗಿದೆ. ಇಡೀ ಭಾರತದಲ್ಲಿ ವಿಶೇಷ ರೀತಿಯಲ್ಲಿ ಆಚರಿಸುತ್ತೇವೆ. ಇದಕ್ಕೆ ಕಾರಣವಿದೆ. ತಂದೆಯಾದ ಸೂರ್ಯದೇವರು, ಮಗನಾದ ಶನೀಶ್ವರರು ಇಬ್ಬರೂ ಸಹ ವಿರುದ್ಧದವರು. ಈ ಮಕರ ಸಂಕ್ರಾಂತಿಯಲ್ಲಿ ತನ್ನ ಮಗನಾದ ಶನಿದೇವರನ ಬಳಿ ಬಂದು ಸೂರ್ಯನು ಮಾತನಾಡುವುದರಿಂದ ಈ ಸಂದರ್ಭದಲ್ಲಿ ಜನರು ಜಗಳವನ್ನು ದ್ವೇಷವನ್ನು ಬಿಟ್ಟು ಒಂದಾಗಿರಲಿ ಎನ್ನುವ ಈ ಸಂದೇಶವನ್ನು ಮಕರ ಸಂಕ್ರಾಂತಿಯು ಸೂಚಿಸುತ್ತದೆ. ಆದ ಕಾರಣ ನಾವೆಲ್ಲರೂ ಒಂದಾಗಿ ಸಂತೋಷದಿಂದ ಮಾತನಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ, subscribe ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.